ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Crazy Cooking Kannada Vlogs YouTube channel. ಇವತ್ತು ಬಂದು ಪಿಜ್ಜಾ ಮಾಡೋ ರೆಸಿಪಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇನ್ನು ಯಾವ್ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಅಂತ ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ಈಗ ಒಂದು ಬೌಲ್ಗೆ 1.5 ಕಪ್ಪಷ್ಟು ಮೈದಾ, ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಬೇಕಿಂಗ್ ಸೋಡಾ ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕಾದ್ರೆ ಒಮ್ಮೆ ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ನೀರನ್ನ. ಇದಕ್ಕೆ ಯಾವುದೇ ರೀತಿ ಮೊಸರು ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ಕ್ವಿಕ್ಕಾಗಿ ಈಸಿಯಾಗಿ ಮನೇಲೇ ಇರೋವಂಥ ಐಟಮಲ್ಲಿ ಮಾಡ್ಕೋಬೋದು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಳ್ಳಿ. ಸ್ವಲ್ಪ ಸಾಫ್ಟಾಗೇ ಇರಲಿ, ಜಾಸ್ತಿ ಗಟ್ಟಿ ಕಲಿಸ್ಕೊಳಕ್ಕೆ ಹೋಗಬೇಡಿ ಹಿಟ್ಟನ್ನ. ಈಗ ಇದಕ್ಕೆ 1-2 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು 15 ಮಿನಿಟ್ಸ್ ಇದು ಸೆಟ್ ಆಗೋಕೆ ಬಿಡಬೇಕು. ಜಾಸ್ತಿ ಟೈಮ್ ಆದರೂ ಏನು ಆಗಲ್ಲ. ಮಿನಿಮಮ್ ಒಂದು 15 ಮಿನಿಟ್ಸ್ ಬಿಡಿ. ನಿಮ್ಗೆ ಟೈಮ್ ಇತ್ತು ಅಂದರೆ ಒಂದು ಹಾಫ್ ಆನ್ ಅವರ್ ಕೂಡ ಬಿಡ್ಬೋದು. ಈಗ ನೋಡಿ, ಪಿಜ್ಜಾ ಸಾಸ್ ಮಾಡೋಕ್ಕೆ 1 ಸ್ಪೂನಷ್ಟು ಟೊಮೊಟೊ ಸಾಸ್ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಅಂಗಡಿಲೇ ಪಿಜ್ಜಾ ಸಾಸ್ ರೆಡಿಮೇಡ್ ಸಹ ತಗೋಬೋದು. ನೋಡಿ, ಇದಕ್ಕೆ 2 ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಿಜ್ಜಾ ಸಾಸ್ ರೆಡಿ ಆಗುತ್ತೆ. ನೋಡಿ, ಈಗ ಪಿಜ್ಜಾ ಸಾಸ್ ರೆಡಿಯಾಗಿದೆ. ಇದು ಚೀಸ್ ಹಾಕದೆ ಪಿಜ್ಜಾ ಮಾಡ್ತಾ ಇರೋದ್ರಿಂದ ವೈಟ್ ಸಾಸ್ ಮಾಡಬೇಕು. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ, ಹಾಗೆ 1.5 ಸ್ಪೂನಷ್ಟು ಮೈದಾ ಹಿಟ್ಟು. ಈಗ ಒಂದು ಅರ್ಧ ಗ್ಲಾಸಷ್ಟು ಹಾಲು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅದು.
ಅರ್ಧ ಗ್ಲಾಸ್ ಹಾಲಿಗೆ ಅರ್ಧ ಗ್ಲಾಸ್ ನೀರು ತಗೋಬೇಕು. ನೋಡಿ, ಈಗ ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಆಮೇಲೆ. ಈಗ ನೋಡಿ, ಅದು ಕುದೀತಾ ಇದೆ. ಜಾಸ್ತಿ ಕುದಿಸೋಕೆ ಹೋಗಬೇಡಿ, ಆಮೇಲೆ ಫುಲ್ಲು ಗಟ್ಟಿ ಆಗ್ಬಿಡುತ್ತೆ. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್, ನೀವು ಬೇಕಾದ್ರೆ ಜಾಸ್ತಿನೂ ಹಾಕೋಬೋದು. ಮತ್ತು 2 ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ. ಮತ್ತು ದೊಡ್ಡ ಪತ್ರೆ ಎಲೆ ಬರುತ್ತಲ್ವ, ಅದನ್ನು ಒಣಗಿಸಿ ಪುಡಿ ಮಾಡ್ಕೋಬೇಕು. ಅದು ಒಣಗಿಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ವೈಟ್ ಸಾಸ್ ರೆಡಿಯಾಗಿದೆ. ಈಗ ಪಿಜ್ಜಾ ಮಾಡೋಕ್ಕೆ ನಾನು ಈ ಥರ ಪ್ಲೇಟ್ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಊಟದ ತಟ್ಟೆನೂ ಸಹ ತಗೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾ ಇರೋದು ಪಿಜ್ಜಾ. ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜ್ದು. ಹಿಟ್ಟನ್ನ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ನೋಡಿ, ಇದನ್ನು ಪ್ಲೇಟ್ ಸುತ್ತ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಸ್ವಲ್ಪ ತೆಳು ಇರಲಿ, ಸುತ್ತ ಸ್ವಲ್ಪ ದಪ್ಪ ಇರಲಿ. ಫುಲ್ಲು ಒಂದು ಲೆವೆಲ್ ಮಾಡೋಕ್ಕೆ ಹೋಗಬೇಡಿ, ಮಧ್ಯೆ ಸ್ವಲ್ಪ ತೆಳ್ಳಗಿರಲಿ, ಸುತ್ತ ಒಂದು ಸ್ವಲ್ಪ ದಪ್ಪ ಇರಲಿ. ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಪಿಜ್ಜಾ ಆಮೇಲೆ ಬೆಂದಾದಮೇಲೆ ಎತ್ತಬೇಕಾದ್ರೆ ಅದು ಫುಲ್ಲು ಕಚ್ಕೊಳ್ಳುತ್ತೆ. ಆಮೇಲೆ ಎಣ್ಣೆ ಹಾಕಲಿಲ್ಲ ಅಂದರೆ ಸೀಕೊಳ್ಳುತ್ತೆ ಒಂದು ಸ್ವಲ್ಪ ಕೆಳಗೆ. ನೋಡಿ, ಈ ಥರ ಸುತ್ತ ಒಂದು ಸ್ವಲ್ಪ ದಪ್ಪ ಇರಲಿ, ಮಧ್ಯದಲ್ಲಿ ತೆಳು ಇರಲಿ. ಈಗ ಈ ಥರ ಒಂದು ಕಡ್ಡಿ ತಗೊಂಡು ಮಾಡ್ಕೊಳ್ಳಿ. ಗೋಬಿ ತಿನ್ನೋ ಕಡ್ಡಿ ಅಥವಾ ಸ್ಪೂನು ಯಾವುದ್ರಿಂದನಾದ್ರು ಮಾಡ್ಕೋಬೋದು. ಇದು ಯಾವುದು ಇಲ್ಲ ಅಂದರೆ ಹಂಚಿ ಕಡ್ಡಿಲಿ ಸಹ ಮಾಡ್ಕೋಬೋದು. ಮಧ್ಯದಲ್ಲಿ ಏನಕ್ಕೆ ಹಿಂಗೆ ತೂತು ಮಾಡೋದು ಅಂದರೆ ಅದು ಉಬ್ಬಾರ್ದು ಅಂತ ಅಷ್ಟೇ, ಇನ್ನೇನಕ್ಕೂ ಅಲ್ಲ. ಈ ಥರ ತೂತು ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಬೇಯ್ಬೇಕಾದ್ರೆ ಅದು ಪಿಜ್ಜಾ ಮಧ್ಯದಲ್ಲಿ ಉಗ್ಗುತ್ತೆ, ಆಗ ಚೆನ್ನಾಗಿ ಬರಲ್ಲ ಪಿಜ್ಜಾ.
ಈಗ ಇದ್ರ ಮೇಲೆ ನಾವು ಆಗಲೇ ಏನು ಪಿಜ್ಜಾ ಸಾಸ್ ಮಾಡ್ಕೊಂಡ್ವಿ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ಒಂದು ಅರ್ಧ ಹಾಕ್ಕೊಳ್ಳಿ. ಅರ್ಧ ಹಾಕ್ಕೊಂಡು ಮಧ್ಯದಲ್ಲಿ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳಿ. ಸುತ್ತ ಏನು ಹಾಕೋಕೆ ಏನು ಹೋಗಬೇಡಿ, ಬರೀ ಮಧ್ಯದಲ್ಲಿ ಮಾತ್ರ ಮಾಡ್ಕೊಳ್ಳಿ. ಇದಿಲ್ಲ ಮಾಡೋಕ್ಕಾಗಲ್ಲ ಅಂದರೆ ಟೊಮೊಟೊ ಸಾಸ್ ಬೇಕಾದರೂ ಯೂಸ್ ಮಾಡ್ಬೋದು. ಈಗ ಆಗಲೇ ನಾವೇನು ವೈಟ್ ಸಾಸ್ ಮಾಡಿದ್ವಿ ಅದನ್ನು ಸ್ವಲ್ಪ ಹಾಕ್ಕೊಂಡು ಇದ್ರ ಮೇಲೆ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದೇನಾದ್ರು ಫುಲ್ಲು ಗಟ್ಟಿಯಾಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಏನಾಗಲ್ಲ. ಸುತ್ತ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೇಲ್ಗಡೆ ಏನು ಹಾಕೋ ಅವಶ್ಯಕತೆ ಇರಲ್ಲ, ಮಧ್ಯದಲ್ಲಿ ಮಾತ್ರ ಹಾಕ್ಕೊಳ್ಳಿ ಸಾಕು. ಈಗ ನಾನಿಲ್ಲಿ ಟೊಮೊಟೊ ತಗೊಂಡಿದ್ದೀನಿ. ಈ ಥರ ಟೊಮೊಟೊದು ಮಧ್ಯದಲ್ಲಿ ಬೀಜ ಇರುತ್ತಲ್ವ, ಅದನ್ನು ತೆಗ್ದು ತಗೊಂಡಿರೋದು. ನೋಡಿ, ಇಲ್ಲಿ ಮಧ್ಯಕ್ಕೆ ಒಂದು ಆನಿಯನ್ನ ಬಾಕ್ಸ್ ಟೈಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡೆಕೋರೇಷನ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ. ನೀವು ಇದ್ರ ಮೇಲೆ green capsicum, yellow, red capsicum ಇವೆಲ್ಲ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ ಟೊಮೊಟೊ ಮತ್ತು ಆನಿಯನ್ ಅಷ್ಟೇ ತೋರಿಸ್ತಾ ಇರೋದು. ಮನೇಲೇ ಇರೋಂಥ ಇಂಗ್ರೀಡಿಯೆಂಟ್ಸಲ್ಲಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋ ಅಂಥದ್ದು ಇದು ಪಿಜ್ಜಾ. ನಿಮ್ಮ ಮನೇಲಿ ಏನಾರು ಕ್ಯಾಪ್ಸಿಕಮ್ ಇತ್ತು ಅಂದರೆ ಕ್ಯಾಪ್ಸಿಕಮ್ನು ಯೂಸ್ ಮಾಡ್ಕೋಬೋದು ಇದ್ರ ಮೇಲೆ. ಈಗ ಮಧ್ಯ ಮಧ್ಯದಲ್ಲಿ ಆನಿಯನ್ನ ಮಡಿಕೋತಾ ಇದ್ದೀನಿ. ನೀವು ಬೇಕಾದ್ರೆ ಆನಿಯನ್ನ ಉದ್ದಕ್ಕೂ ಕಟ್ ಮಾಡ್ಕೋಬೋದು, ಈ ಥರ ಉದ್ದಕ್ಕೂ ಕಟ್ ಮಾಡ್ಬೋದು, ಇಲ್ಲ ಬಾಕ್ಸ್ ಶೇಪಲ್ಲಿ ಬೇಕು ಅಂದರೆ ಆ ಥರನೂ ಕಟ್ ಮಾಡ್ಬೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಈಗ ಸುತ್ತ ಇಕ್ಕೋತಾ ಇದ್ದೀನಿ. ಇದ್ರ ಮೇಲೆ ನೀವು ಕಾರ್ನ್ ಸಹ ಹಾಕೋಬೋದು, ಪನ್ನೀರು, ಕಾರ್ನು ಏನು ಬೇಕಾದ್ರೂ ಹಾಕೋಬೋದು. ಈಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ.
ನೀವು ಬೇಕಾದ್ರೆ ದೊಡ್ಡ ಪತ್ರೆ ಎಲೆನ ಒಣಗಿಸಿ ಪುಡಿ ಮಾಡಿ ಸಹ ಇದರ ಮೇಲೆ ಹಾಕೋಬೋದು. ಈಗ ಇನ್ನೊಂದು ಸ್ವಲ್ಪ ಏನು ಪಿಜ್ಜಾ ಸಾಸ್ ಇತ್ತು ಅದನ್ನು ಇದರ ಮೇಲೆ ಹಾಕೋತಾ ಇದ್ದೀನಿ. ಈಗ ಇದ್ರ ಸುತ್ತ ದಪ್ಪ ಇರುತ್ತೆ ಅಲ್ವಾ, ಅಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೋಬೋದು. ಬೇಕಾದರೆ ನೀವು ಬೆಣ್ಣೆ ಸಹ ಯೂಸ್ ಮಾಡ್ಬೋದು ಅಲ್ಲಿ. ನಾನು ಜಸ್ಟ್ ಎಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ ಸುತ್ತ. ಈಗ ಒಂದು ಪ್ಯಾನ್ನ ಒಂದು 5 ನಿಮಿಷ ಬಿಸಿ ಮಾಡ್ಕೋಬೇಕು. ಈಗ ಅದರ ಮೇಲೆ ಈ ಪ್ಲೇಟ್ನ ಮಡಗಬೇಕು. ನಿಮ್ಮ ಮನೇಲಿ ಏನಾದ್ರು ಓವನ್ ಇತ್ತು ಅಂದರೆ ಓವನಲ್ಲಿ ಸಹ ಮಾಡ್ಕೋಬೋದು. ಇಲ್ಲ ಅಂದರೆ ಪ್ಯಾನ್ ಮೇಲೆ ಒಂದು ಸ್ವಲ್ಪ ಕಲ್ಲುಪ್ಪು ಬರುತ್ತಲ್ವ, ಕಲ್ಲುಪ್ಪು ಹಾಕಿ ಅದ್ರ ಮೇಲೆ ಸ್ಟ್ಯಾಂಡ್ ಥರ ಏನಾರು ಮಡಗಿ ಅದ್ರ ಮೇಲೆ ಈ ಪ್ಲೇಟ್ ಸಹ ಮಡಿಕೋಬೋದು. ಇಲ್ಲ ಅಂದರೆ ನಾರ್ಮಲಾಗಿ ಈ ಥರ ಸಹ ಮಾಡ್ಬೋದು. ಈಗ ಒಂದು ಕಡ್ಡಿ ತಗೊಂಡು ಚುಚ್ಚಿ ನೋಡಿ, ಅದೇನಾರು ಅಂಟ್ತಾ ಇದೆ ಅಂದರೆ ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅಂತ, ಅಂಟಲಿಲ್ಲ ಅಂದರೆ ಕ್ಲೀನಾಗಿ ಬೆಂದಿದೆ ಅಂತ ಅರ್ಥ. ಈಗ ನೋಡಿ ಇದು ಬೆಂದಿದೆ, ಇದನ್ನು ಈಗ ಎತ್ಕೋತಾ ಇದ್ದೀನಿ. ನೋಡಿ ಎತ್ಕೊಂಡಿದ್ದೀನಿ ಈಗ. ಈಗ ಇದನ್ನು ಒಂದು ತಟ್ಟೆಯ ಮೇಲೆ ಹಾಕೋತಾ ಇದ್ದೀನಿ, ಶಿಫ್ಟ್ ಮಾಡ್ತಾಯಿದ್ದೀನಿ ಇದನ್ನು. ಈಗ ಒಂದು ಚಾಕು ತಗೊಂಡು ಸುತ್ತ ಒಂದು ಸ್ವಲ್ಪ ಕಟ್ ಮಾಡೋ ಥರ ಇದು ಮಾಡಿ, ಏನು ಅಂಟಿರಲ್ಲ, ಬಟ್ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳಿ, ಕ್ಲೀನಾಗಿ ಬರುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಿಜ್ಜಾ ಹೋಮ್ ಮೇಡ್. ಪ್ರತಿಯೊಂದು ಮನೇಲೇ ಇರುತ್ತೆ ಇಂಗ್ರೀಡಿಯೆಂಟ್ಸು, ಯಾವುದೇ ಥರ ಇಂಗ್ರೀಡಿಯೆಂಟ್ಸ್ ಸಹ ಅಂಗಡಿಯಿಂದ ತರೋ ಅವಶ್ಯಕತೆ ಇಲ್ಲ, ಪ್ರತಿಯೊಂದು ಮನೇಲೇ ಇರುತ್ತೆ. ಈಗ ನೋಡಿ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಪಿಜ್ಜಾ ಕಟ್ಟರ್ ಇತ್ತು ಅಂದರೆ ಅದರಲ್ಲೂ ಸಹ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಚಾಕಲ್ಲಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಯಾವ್ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.